ಕಲಬುರಗಿಯಲ್ಲಿ ಪೊಲೀಸ್ ಅಧೀಕ್ಷಕರು ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ಎಸ್ಪಿ ಬಿಕೆ ಉಮೇಶ್ ಮಾರ್ಗದರ್ಶನದಲ್ಲಿ ಸೇಡಂ ತಾಲೂಕಿನ ತಹಸೀಲ್ ಕಚೇರಿಯಲ್ಲಿ ಸಾರ್ವಜನಿಕರ ಅರ್ಜಿ ಅಹವಾಲು ಸ್ವೀಕಾರ ಕಾರ್ಯಕ್ರಮ. ಸೇಡಂ ತಾಲೂಕಿನ ತಹಸೀಲ್ದಾರ್ ಕಚೇರಿಯಲ್ಲಿ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಮಾತನಾಡಿದ ಎಸ್ಪಿ ಬಿಕೆ ಉಮೇಶ್, ಸಾರ್ವಜನಿಕರ ಬಂದ ಅರ್ಜಿಗಳಿಗೆ ತಕ್ಷಣ ಅಧಿಕಾರಿಗಳು ಸ್ಪಂದಿಸಬೇಕು ಎಂದು ತಾಲೂಕು ಹಾಗೂ ಎಲ್ಲ ಆಡಳಿತ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಬಡವರಿಂದ ಲಂಚ ಸ್ವೀಕರಿಸಿ ಕೆಲಸ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಲೋಕಾಯುಕ್ತ ಅಧಿಕಾರಿಗಳು ಹೇಳಿದರು. ಮತ್ತು ನಾಗಪ್ಪ, ಜೈಭೀಮ ನಗರ ಸೇಡಂ. ನನ್ನ ಮನವಿ ಏನೆಂದರೆ, ಪ್ರಾಥಮಿಕ ಹಿರಿಯ ಶಾಲೆಯ ಜೈಭೀಮ ನಗರ ಸೇಡಂ ಕಸ ಕಡ್ಡಿ ನಾಲೆ ದುರ್ವಾಸನೆ ಶಾಲಾ ಮಕ್ಕಳಿಗೆ ಬಹಳಷ್ಟು ತೊಂದರೆಯಾಗುತ್ತಿದೆ. ಪುರಸಭೆ ಅಧಿಕಾರಿಗಳಿಗೆ ಎಷ್ಟೋ ಸರಿ ಮನವಿ ಮಾಡಿದರೂ ನಿರ್ಲಕ್ಷ್ಯ ವಹಿಸಿದ್ದಾರೆ ಎಂದು ಲೋಕಾಯುಕ್ತ ಅಧಿಕಾರಿ ಎದುರುಗಡೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ D Y S P Geetha Benal, Rajashekar, inspector police Malenath, Basavaraj, Siddarama, Anil Paudappa ಸಿಬ್ಬಂದಿಗಳು ಸ್ಥಳದಲ್ಲಿ ಉಪಸ್ಥಿತರಿದ್ದರು. Mallikarjun Sangolgi, N K S T V four news.
ಅಲ್ಲಿ ಅದನ್ನ ನೋಡ್ರಿ, ಪ್ರವೀಣ್ ಕುಮಾರ್ ಅಂತ ಒಬ್ರು ಇದ್ದಾರೆ ಯಾರೋ. ಈಗ ಅವರು ರಾಯಚೂರಿಗೆ ಆಗಿನ ಸರ್, ನೀವು ಹೋಗಿ ಭೇಟಿಯಾಗಿರ ನಾವು. ಮತ್ತು ಆಫೀಸಿಯಲಿ ಒಂದು ಆರ್ಡರ್ ಸೆಕ್ರೆಟರಿಯೇಟ್ ಲೆವೆಲ್ ಆರ್ಡರ್ ತಂದ್ರು ಹಿಂಗಾದ್ರೆ ನಾವು ಏನೋ ಅದೇ ಅದೇ ಮಾಡ್ಲತ್ತಾರ. ಎಷ್ಟು ಸರ್ ಅಂತ ಹೇಳಿ ಅಲೆಮಾರಿ ಅರೆ ಅಲೆಮಾರಿ ಜನಾಂಗ ಅಲ್ಲಿ ಮಿನಿ ಅಂಗನವಾಡಿ ಸೆಂಟರ್ಸ್ ಓಪನ್ ಮಾಡ್ಬೇಕಂತ ಆರ್ಡರ್ ಅದ, ಸರ್ಕುಲರ್ ಗೌರ್ಮೆಂಟ್. ಅಲ್ಲಿ ನೀವು ಸರ್ವೆ ಒಂದ್
ಅಲ್ಲ, ಆರ್ಡರ್ ನಿಮ್ಗೆ ಬಂದಿರಲ್ಲ ಅಂದ್ರೆ ಅಲ್ಲಿಂದ ಹಾಕಿರ್ತಾರೋ ಡೈರೆಕ್ಟರ್ ಕಡೆಯಿಂದ ನಿಮ್ಮ ಆಫೀಸಿಗೆ ಬಂದಿರಲ್ಲ.
ಇಲ್ಲ ಮೇಡಮ್, ಹೇಳ್ತಾ ಇದ್ರು ಮೇಡಮ್, ಅವ್ರು ಈಗ ಹೇಳ್ತಾ ಇದ್ದಾರೆ, ನಮಗೂ ಐಡಿಯಾ
ಅಲ್ಲಿ ಕಾಪಿ ಟು ಆರ್ಡರ್ ಗುಲ್ಬರ್ಗ ಮತ್ತು
ಇವ್ರು ಬೇಡ, ಇವ್ರು ಬರೋದೇ ಬೇಡ ನಿಮ್ಗೆ ಅಲ್ಲಿಂದ ಈಗ
ಇಲ್ಲ. ನಾವು ಸರ್ವೆ ಮಾಡಿದ್ವಿ, ಪ್ರತಿಯೊಂದು ಹೊಸ ಕೇಂದ್ರಗಳು ಇದು ಮಾಡಿದ್ದೀವಿ ಮೇಡಮ್.
ಆ ಆದೇಶ ನಿಮ್ಮ ಆಫೀಸಿಗೆ
ಈ ಆದೇಶ ಬಂದಿಲ್ವೇ ನಿಮಗೆ ಅಂತ ಕೇಳ್ತಾ ಇರೋದು.
ಬಂದಿದೆ ಸರ್, ಹದಿನೈದು ಹದಿನೈದು ಹೊಸ ಅಂಗನವಾಡಿ ಓಪನ್ ಆಗಿದ್ದಾವೆ ಇಲ್ಲಿ.
ಬಂದಿಲ್ಲ ಅಂತ ಹೇಳ್ತಾ ಇದ್ದೀನಿ.
ಅದರಲ್ಲಿ ಒಂದು ಇಲ್ಲ. ನೊಮ್ಯಾಡಿಕ್ ಟ್ರೈಬ್ಸ್ ಚಿಕ್ಕನ್ ಪಲ್ಲಿ ಕೌಲಾಪುರ, ಸಾಲಾಪುರ ಒಂದು ಅಡ್ರೆಸ್ ಅದ, ಮಾಹಿತಿ
ನೋಡಿ ಒಂದ್ಸಲ ನೋಡ್ಬಿಟ್ಟು ಏನ ಹೇಳಿ ಬಿಡಿ.
ಸರ್, ಇದೆ ಇನ್ಫಾರ್ಮೇಶನ್ ಇದೆ ಅಂದ್ರೆ ನಮಗೆ ಮಾಹಿತಿ
ಕೇಳ್ಬೇಕು.
ಯಾರಿಗೆ ಹಾಕಿದ್ದಾರೆ?
ಇಲ್ಲ ಸರ್,
ಯಾರಿಗೆ? ಅವ್ರು ನಿಮ್ಗೆ ಕಳಿಸ್ಬೇಕಲ್ವಾ?
ಹದಿನೈದು
ಮಾಡೋದಿಲ್ವಾ ಅಥವಾ ಮೇಲಧಿಕಾರಿ ನಿಮ್ಗೆ ಲೆಟರ್ ಹಾಕೋದಿಲ್ವಾ?
ಸರ್ವೆ ಪ್ರಕಾರ ನಾವು ಹೊಸ ಅಂಗನವಾಡಿ ಕೇಂದ್ರ ಮಾಡಿದ್ದೀವಿ ಸರ್.
ಅದು ಇಲ್ಲಿ ಸರ್ಕಾರದ ಆದೇಶ, ನಿಮ್ಮ ಸೆಕ್ರೆಟರಿಯೇಟ್ ಇಂದ ಆದೇಶ ಮಾಡಿದ್ದಾರೆ. ನಿಮ್ಮ ಡೆಪ್ಯೂಟಿ ಡೈರೆಕ್ಟರ್ ಮಾಡಿದ ಮೇಲೆ ನಿಮಗೆ ಅದು ತಬಲ ಬಂದಿದೆಯಾ?
ಬಂದಿದೆ ಸರ್.
ಬಂದ ಮೇಲೆ ನನಗೆ
ನೀವು ಕೊಟ್ಟಿದ್ದ ಲೀಸ್ಟಲ್ಲಿ ನಾವು ನಮ್ದಿಲ್ಲ ಅಂತ ಹೇಳ್ತಾ ಇದ್ದೀವಿ.
ಅಲ್ಲ, ಲೀಸ್ಟ್ ಕೊಟ್ಟಿರ್ತೀರಿ.
ಸರಿ, ಅದು ಬಿಡಿ, ನೀವೇನ್ ಮಾಡಿದ್ರ ಲೆಟರ್ಗೆ ಹೇಳಿ?
ಮಾಡಿದ್ದೀವಿ ಮೇಡಮ್, ಮಾಡಿದ್ದೀವಿ. ಹದಿನೈದು ಹದಿನೈದು ಹೊಸ
ಇದು ಯಾಕೆ ಮಾಡಿಲ್ಲ?
ಸೊ ನಿಮ್ದು ಲೀಸ್ಟ್ ಲೀಸ್ಟ್ ಆಲ್ರೆಡಿ ಅವ್ರು ಕೊಟ್ಟಿ
ಒಂದು ಇಲ್ಲ, ಒಂದು ಇಲ್ಲ, ಒಂದು ಅಂಗನ ಒಂದು ಇದು. ಇಲ್ಲ, ಪೇಮೆಂಟ್ ಆಗಲಾರದ ಕಾರಣ ಬಂದಿಲ್ಲ. ಅವರು ಆಧಾರ್, ಅದೇ ಅವರು ಬ್ಯಾಂಕಿಗೆ ಹೋಗಿ ಅಲ್ಲಿ ಆಧಾರ್ ಅಥೆಂಟಿಕ್ ಮಾಡ್ತಾರೆ.
ಕಾರಣ ಅದು ಏನದ ಮಾಡಿಸ್ಬೇಕಲ್ಲ, ಅದೇನದ ಪ್ರಾಬ್ಲಮ್? ಹಾಂ, ಅಮ್ಮ, ನಿಮ್ಮ ಜೊತೆ ಯಾರು?
ಎಲ್ಲಿವರೆಗಿದೆ ಹೇಳಿ?
ಬ್ಯಾಂಕಿಗೆ.
ನೀವು ಹೋಗಿ ನಿಮ್ದು ಆಧಾರ್ ವೆರಿಫಿಕೇಶನ್ ಮಾಡ್ಬೇಕಾಗುತ್ತೆ. ನಿಮ್ಮ ಜೊತೆ ಯಾರಾದ್ರೂ ಬಂದಾರ? ನಿಮ್ಮ ಮಗ ಅಥವಾ ಗಂಡ ಯಾರಾದ್ರೂ?
ಅವ್ರಿಗೆ ಮೊದಲು ದುಡ್ಡು ಬರ್ತಿತ್ತಲ್ಲ.
ಕರೀರಿ ಅವ್ರನ್ನ.
ಒಂದು ಬರ್ತಿತ್ತು.
ಬಾ ಬಾ.
ಯಾವಾಗಿಂದ ನಿಂತಿದ್ಯಮ್ಮ
ಅವರಲ್ಲ, ಯಾರು ಗಂಡ್ಮಕ್ಳು ಬಂದಿದಾರ ಅಂದ್ರೆ ಈಗ ಅರ್ಥ ಬ್ಯಾಂಕಿಗೆ ಹೋಗಿ ನೀವು ಅದು ಮಾಡ್ಕೋಬೇಕು ಆಧಾರ್ದು.
ನೀನು? ನೀನು ಯಾವಾಗಿಂದ ನಿಂತಿದ್ದೆ ದುಡ್ಡು?
ನೀವು
ಫೆಬ್ರವರಿವರೆಗೂ ನಿಮ್ದು ಟ್ರಾನ್ಸಾಕ್ಷನ್ ಇದೆ. ಟ್ರಾನ್ಸ್ಫರ್ ಎಷ್ಟು ಸಾವಿರ ಕೊಡ್ತಾರಮ್ಮ?
ಹೌದಮ್ಮ,
ನಿಂತಿರೋದು ಯಾವುದೂ ಇಲ್ಲ, ಓನ್ಲಿ ಪೇಮೆಂಟ್.
ಹೌದು ಸರ್, ಮಾಡಿದ್ಮೇಲೆ ಮತ್ತೆ ಜೆರಾಕ್ಸ್ ಕಾಪಿ ಕೊಡ್ತಾರೆ.
ಗೃಹಲಕ್ಷ್ಮಿ ಹೋಗ್ತಾ ಇದ್ದಾರಲ್ರಿ.
ಆಧಾರ್ ಕಾರ್ಡ್ ಏನಾದ್ರು ಬ್ಯಾಂಕಿಗೆ ಲಿಂಕ್ ಮಾಡಬೇಕು. ಸೊ ಇವ್ರದ್ದು ಏನದಲ್ಲ, ಆಧಾರ್ ಕಾರ್ಡ್
ಸರ್, ಅವ್ರ ಅಪ್ಲಿಕೇಶನ್ ಇದು ಮಾಡ್ಬೇಕಾದ್ರೆ ಆಧಾರ್ ಕಾರ್ಡ್.
ಮ್ಯಾನೇಜರ್ ಅವ್ರೆ, ಅದು ಅಷ್ಟು ಇಶ್ಯೂ ಅದಲ್ಲ. ಪಿ ಡಿ
ಇಲ್ಲ, ಡಿ ಬಿ ಟಿ ಮೂಲಕ ಸರ್
ಇಲ್ಲ, ಅವ್ರು ಗೃಹಲಕ್ಷ್ಮಿ ದುಡ್ಡು ಬರ್ತಾ ಇದೆ. ಹಂಗಂದ್ರೆ ಅವ್ರ ಅಕೌಂಟ್
ಇವ್ರು ನಮ್ಮ ಗ್ರೇಟ್ ತಹಸೀಲ್ದಾರ್
ಈಗ ಹೇಳ್ರಿ, ನೀವೆಲ್ಲ ಹೇಳೋದು ಬರ್ತಿಲ್ಲ.
ಬರ್ರಿ.
ಮೇಡಮ್ ನಾನೇ.
ನೀವು
ನೀವೇ ನೋಡ್ಕೋತೀರಾ? ಮತ್ತೆ ಇದ್ರದ್ದು ಏನ್ ಮಾಡ್ತೀರಾ?
ಚೆಕ್ ಮಾಡಿ ಸರ್, ಈಗ ಚೆಕ್ ಮಾಡಿ. ಏನು ಪೇಮೆಂಟ್ ಹೋಗಿಲ್ಲ ಅದು ನಮ್ಮ
ಇದು ಲಾಸ್ಟ್ ಯಾವಾಗ ಇದಾಗಿದೆ, ಟ್ರಾನ್ಸ್ಫರ್ ಆಗಿದೆ, ಒಂದು ಡೀಟೇಲ್ಸ್ ಕೊಡಿ.
ಆ ಕರೀರಿ, ಕೇಸ್ ವರ್ಕರ್
ಸರ್, ಎರಡು ಪಾಸ್ಬುಕ್ ತಗೊಂಡ್ರೆ ಒಂದು ಕ್ಯಾಟಗರಿ ಬಂದಾರೆ ಸರ್. ಈ ದುಡ್ಡೇ ಬರ್ತಾ ಇಲ್ಲ ಇವ್ರಿಗೆ.
ಒಂದ್ ನಿಮಿಷ, ಯಾರ ಹೆಸರಿನಿಂದ ಅಪ್ಲಿಕೇಶನ್ ಅರ್ಜಿ ಕೊಟ್ಟಿರಲ್ಲ ಆ ಹೆಸರು. ಆ
ಗೊತ್ತೈತೆ ಇಲ್ಲಿ ಯಾರು?
ಚವ್ಹಾಣ್ ಸಾಬ್ ಇದ್ದನ್ರಿ, ಈಗ ಮುಚ್ಚ ನೋಡ್ರಿ.
ಯಾರು?
ಯಾರು?
ಕರೀರಿ ಅವ್ರಿಗೆ. ಅವ್ರು ಕೇಳ್ರಿ ಕೇಳ್ರಿ, ಅವ್ರು ಏನಂತಾರ?
ಯಾರು ತೋರಿಸ್ತಾರ ಅವ್ರು?
ಎರಡು ಸಲ ಅವನ ಕೊಟ್ಟಾನ್ರಿ, ಕೇಳ್ಕೊಂಡು.
ಯಾರು ಯಾರ ಹೆಸರು ಹೇಳ್ರಿ ಅದು ನೋಡಿರ ಅವ್ರಿಗೆ ಯಾರಿಗಾರ?
ತೋರಿಸ್ರಿ.
ಸ್ವಾಮಿ ಸ್ವಾಮಿ
ಕರ್ಕೊಂಬರ್ರಿ, ಕರ್ಕೊಂಬರ್ರಿ. ನೀವು ತೋರಿಸ್ರಿ ಅಜ್ಜ.
ಸಿದ್ದಪ್ಪ ಸ್ವಾಮಿ.